ಒಂದು ಕಡೆ ಕನ್ನಡ ಸಿನಿಮಾಗಳನ್ನ ನೋಡೋಕೆ ಜನರು ಬರ್ತಾ ಇಲ್ಲ ಅನ್ನುವಂಥ ಬೇಸರದ ನಡುವೆ ಒಂದು ಬಹುದೊಡ್ಡ ಸಿಹಿ ಸುದ್ದಿ, ನ್ಯಾಷನಲ್ ಅವಾರ್ಡ್ಗೆ ಭಾಜನ ಆಗಿರ್ತಕ್ಕಂಥದ್ದು ಕಾಂತಾರ ಸಿನಿಮಾ. ಹಾಗೆ ಕಾಂತಾರ ನಟ Rishab Shetty ಅವರು ಈ ಒಂದು ಅಭೂತಪೂರ್ವ ಕ್ಷಣವನ್ನ ಇಡೀ ಕನ್ನಡಿಗರು ಸಂಭ್ರಮಿಸ್ತಾ ಇದ್ದಾರೆ. ದೇಶಾದ್ಯಂತ ಒಂದು ಸುದ್ದಿ ಕೂಡ ಹೌದು. ಎಸ್ ರಿಷಬ್ ಅವರೇ, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಒಂದು ತುಂಬಾ ದೊಡ್ಡ ಹೆಮ್ಮೆ ನಮ್ಗೆಲ್ರಿಗೂ ಕೂಡ. ಫಸ್ಟ್ ರಿಯಾಕ್ಷನ್ ನಿಮ್ದು, ಫಸ್ಟ್ ಕಾಂತಾರ ಕಲ್ಪನೆ ಶುರುವಾಗಿದ್ದು ಯಾವಾಗ ಅಂತ?
Thank you. ಅಂದರೆ ಕಲ್ಪನೆಗೂ ಮೀರಿ ಇದೀಗ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ ಜನರು ಹೇಳ್ತಾ ಇದ್ರು, ವಿಶ್ ಮಾಡ್ತಾ ಇದ್ರು. ಸೊ ಆವಾಗ ನಮಗೂ ಖುಷಿ ಆಗ್ತಿತ್ತು, ಓಕೆ ಅವ್ರ ವಿಶ್ ಅವರು ಅವರ ಹಾರೈಕೆಯಂತೆ ಆಗಲಿ ಅನ್ನೋದೊಂದು ಇರುತ್ತಲ್ವ ಆ ಥರದಲ್ಲಿ. ಸೊ ಶುರುವಾದಾಗ ನಿಜವಾಗ್ಲೂ ಒಂದು ಸೆಕೆಂಡ್ ಲಾಕ್ಡೌನ್ ಟೈಮಲ್ಲಿ it was like a lockdown film ಅನ್ನೋ ಥರದಲ್ಲೇ ನನಗೆ ಪ್ರಾರಂಭ ಆಗಿರೋದು. ಆ್ಯಂಡ್ ಇವತ್ತಿಗೆ ಇದನ್ನು ಇಲ್ಲಿವರೆಗೆ ತೊಗೊಂಬಂದಿರೋದು ಜನರು. ಆ್ಯಂಡ್ ನಾವೇನು ನಂಬಿ ಆ ದೈವವನ್ನು ನಂಬ್ಕೊಂಡು ಏನು ಸಿನಿಮಾ ಮಾಡಿದ್ವಿ, ಖಂಡಿತವಾಗ್ಲೂ ಆ ದೈವ ಕೈ ಹಿಡ್ಕೊಂಡು ಇಲ್ಲಿವರೆಗೆ ತೊಗೊಂಬಂದಿ ಅಂತ ನಂಬ್ತೀನಿ ನಾನು ಅಷ್ಟೇ.
ಎಸ್ ಸರ್, ಸಹಜವಾಗಿ ಎರಡು ದೊಡ್ಡ ಸಿನಿಮಾಗಳು ಏನು ನಿರೀಕ್ಷೆಗಳಿತ್ತೋ ಅದನ್ನ ಜನರನ್ನು ತಲುಪುವಲ್ಲಿ ಮಾತ್ರ ಅಲ್ಲ, ಸೊ ಒಂದು ಅದರ ಆಚೆ ಒಂದು ಕನ್ನಡದ ಸಿನಿಮಾದ ಗರಿಮೆನ ಹೆಚ್ಚಿಸಿರ್ತಕ್ಕಂಥದ್ದು ಸರ್. ಕೆ ಜಿ ಎಫ್ ಜೊತೆ ಕೂಡ ಒಂದು ಹೇಳಿದ್ರಿ, ಯಶ್ ಅವ್ರು ಕೂಡ ವಿಶ್ ಮಾಡಿದ್ರು ಅಂತ, ಅದನ್ನ ಮಾತಾಡೋದಾದ್ರೆ ಯಶ್ ಅವ್ರು ಏನಂತ ಹೇಳಿದ್ರು ಏನು ಅಂತ?
ಅವರು ತುಂಬ ನನಗೆ ಸರ್ಕಾರಿಗೆ ತುಂಬ ದೊಡ್ಡ ಸಪೋರ್ಟನ್ನು ಮಾಡಿದರು. ಸಿನಿಮಾ ನೋಡಿ ನನಗೆ ಬಂದು ಅವ್ರು ವಿಶ್ ಮಾಡಿ, ಮೀಡಿಯಾನೆಲ್ಲ ಅಡ್ರೆಸ್ ಮಾಡಿ ಆ ಸಿನಿಮಾ ತಲುಪೋದಕ್ಕೆ ಅವರ ಕಾಂಟ್ರಿಬ್ಯೂಷನ್ ಕೂಡ ಇತ್ತು. ಹೇಗೆ ನಮಗೆ ಕಿಚ್ಚ ಸುದೀಪ್ ಪ್ರೆಸೆಂಟ್ಸ್ ಅಂತ ನಾವು ಇದು ಮಾಡ್ಕೊಂಡು ಸುದೀಪ್ ಸರ್ ನನಗೆ ಸಿನಿಮಾನ ಪ್ರೆಸೆಂಟ್ ಮಾಡಿದರು. ಪ್ರಮೋಷನ್ ಹಂತದಲ್ಲಿ ಯಶ್ ಸರ್ ಕೂಡ ನನಗೆ ಸಪೋರ್ಟ್ ಮಾಡಿದರು. ಸೊ ಹಂಗಾಗಿ ಆ ಫೀಲಿಂಗ್ ಇವತ್ತವರೆಗೂ ನನಗೆ ಅವ್ರ ಮೇಲಿದೆ. ಆ್ಯಂಡ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸರ್ ನನಗೆ ಫೋನ್ ಮಾಡಿ, ವಿಶ್ವನ ಶೂಟಿಂಗಲ್ಲಿ ಇದ್ರಂತೆ, ತುಂಬ ಖುಷಿ ಆಯಿತು, ತುಂಬ ಪ್ರೌಡ್ ಫೀಲ್ ಮಾಡ್ತಾ ಇದ್ದೀನಿ ಅಂತಂದರು. ಸರ್ ನಾನು ಉಲ್ಟಾ ಅವ್ರಿಗೆ ವಿಶ್ ಮಾಡಿದೆ. ಕೆ ಜಿ ಎಫ್ಗೆ ಎರಡು ಪ್ರಶಸ್ತಿ ಬಂದಿದೆ, ಕಾಂತಾರಕ್ಕೆ ಎರಡು ಪ್ರಶಸ್ತಿ ಬಂದಿದೆ ಸರ್. ಸೊ ಎರಡು ಸಿನಿಮಾಗೆ ಒಂದು ಇದಾಗಿದೆ, ತುಂಬ ಖುಷಿ ಆಯಿತು ಅಂತ ಅಂದ್ಕೊಂಡು ಮಾತಾಡಿದೆ ಅವ್ರ ಜೊತೆಗೆ.
ಸರ್, ಈಗ ಈ ಸಂದರ್ಭಕ್ಕೆ ಸಹಜವಾಗಿ ನಿಮ್ಮ ಖಾತೆಗಳು, ನಿಮ್ಮ ಜೀವನ ಶೈಲಿ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಆಗುವಂಥದ್ದು. ನಾನು ಕೇಳ್ತಾ ಇರುವಂಥದ್ದು ಅಂದ್ರೆ, ಎಲ್ಲೋ ಒಂದು ವಾಟರ್ ಬಾಟ್ಲ್ ಹಾಕುವಂತಹ ಪ್ರಶಾಂತ್ ರಾಷ್ಟ್ರ ಮಟ್ಟದ Rishab Shetty, ಈ ಚೇಂಜ್ ಓವರ್ ಸರ್, ಹೌದಾ?
ಅಂದರೆ ಅದು ಬದಲಾವಣೆ ಜಗದ ನಿಯಮ, ಅದು ನೀನು ಹೇಳೋಕ್ಕಾಗಲ್ಲ. ಬಟ್ ಪ್ರಯತ್ನಗಳು ನಾವು ಬಿಡಬಾರ್ದು ಅಂತ ಅಂದ್ಕೊಳ್ತೀನಿ ನಾನು. ಒಂದು ಸಿನಿಮಾ ನಮ್ಮಲ್ಲಿ ಸಿನಿಮಾದವ್ರಿಗೆ ಒಂದು ಇದು ಹೇಳ್ತೀವಿ, ಒಂದು Friday can change anything ಅಂತ. ಒಂದು ಶುಕ್ರವಾರ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಸೊ ಒಂದು ಸಿನಿಮಾ ಏನು ಬೇಕಾದ್ರೂ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ ನಾನು. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಿಜವಾಗ್ಲೂ ದೇವರೆಲ್ಲೋ ಒಂದು ಕಡೆಗೆ ನಮ್ಗೆ ಜಾಗ ಮಾಡ್ಕೊಡ್ತಾನೆ, ಎಲ್ಲೋ ಒಂದು ಕಡೆ ತಲುಪಿಸ್ತಾನೆ ಅಂತ. ನಮಗೆಲ್ಲ ಒಂದು ಕಾಲದಲ್ಲಿ ಒಂದು ಗುರಿ ಇಟ್ಕೊಳ್ಳುವಷ್ಟು ಲಕ್ಸುರಿ ಇರಲಿಲ್ಲ, ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡುವಷ್ಟು ಮೆಚುರಿಟಿ ಇರಲಿಲ್ಲ, ಎಜುಕೇಷನ್ ಅಥವಾ ನಮ್ಮ ಬೆಳ್ಕೊಂಡು ಬಂದಿರೋ ರೀತಿ ಇವೆಲ್ಲವೂ ಕೂಡ. ಸೊ ಸಮ್ಟೈಮ್ಸ್ ಒಂದು ದಾರಿ ಸರಿ ಇದ್ದು ಸೊ ದಾರಿಲಿ ಹೋಗ್ತಾ ಸುಮಾರು ಒಳ್ಳೆ ಜನರುಗಳು ಸಿಗ್ತಾ ಹೋದರೆ ಆ ದಾರಿನೇ ತೊಗೊಂಡೋಗಿ ನಮ್ಮನ್ನ ಗುರಿ ತಲುಪಿಸುತ್ತೆ ಅಂತ ಅನ್ಕೊಳ್ತೀನಿ ನಾನು. ಸೊ ಅಷ್ಟು ಮಟ್ಟಿಗೆ ಹೇಳ್ಬೋದು.
ಎಸ್ ಸರ್, ಸಹಜವಾಗಿ ಜೀವನದಲ್ಲಿ ಒಂದಿಷ್ಟು ಗುರಿಗಳು ಬದಲಾಗ್ತಿರುತ್ತೆ. ನೀವು ಗುರಿ ಬಗ್ಗೆ ಮಾತನಾಡ್ತಾ ಇದ್ರಿ, ಒಂದ್ ವೇಳೆ Rishab Shetty ಅವರು ಸಿನಿಮಾಗೆ ಬರ್ತಾ ಇದ್ರೆ ಏನಾಗಿರ್ತಿದ್ರು, ಇಂತಹ ಸಂದರ್ಭನ ಹೆಂಗ್ ತಗೊಳ್ತೀರಿ ಅಂತ?
ಈಗ ಗೊತ್ತಿಲ್ಲ, ಅಂದರೆ ಎಲ್ಲ ಪ್ರಯತ್ನ ಮಾಡ್ತಿದ್ದೆ ನಾನು. ಒಟ್ಟಿನಲ್ಲಿ ದುಡಿ ದುಡಿಬೇಕು ಅನ್ನೋದಿತ್ತು, ಕೆಲಸ ಮಾಡ್ಬೇಕು ಅನ್ನೋದಷ್ಟೇ ಥಾಟ್ ಇದ್ದಿದ್ದು. ಸೊ ಅದಕ್ಕೆ ಉದ್ಯೋಗ ಯಾವುದಾದ್ರೆ ಏನು ಅಂತ, ಕೆಲಸ ಮಾಡೋದು ಮುಖ್ಯ ಅನ್ನೋ ಥರ ಥಾಟ್ ಪ್ರೊಸೆಸಲ್ಲಿ ಇದ್ದವ್ನು ನಾನು. ತುಂಬ ಪರ್ಟಿಕ್ಯುಲರ್ ಹೀಗೆ ಅನ್ನೋ ಥರದಲ್ಲಿ ಇರಲಿಲ್ಲ. ಸೊ
ಎಸ್, Kantara ಗೆ National Award ಸಿಕ್ಕಿದೆ. Kantara ಟೂಗೆ ದೊಡ್ಡ ನಿರೀಕ್ಷೆ ಇರ್ತಕ್ಕಂಥದ್ದು. ಆ ನಿರೀಕ್ಷೆಯನ್ನು ನಿಭಾಯಿಸುವಲ್ಲಿ ಎಷ್ಟು ದೊಡ್ಡ ಜವಾಬ್ದಾರಿ ಇದೆ ಅಂತ?
ಜವಾಬ್ದಾರಿ ಆಗೇ ಆಗುತ್ತೆ, ಇಲ್ಲ ಅಂತಲ್ಲ. ನಿರೀಕ್ಷೆನ ಮಿಟ್ಟು ನಾವು ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಆದರೆ ಅದನ್ನು ಎಲ್ಲೂ ಬರ್ಡನ್ ಆಗಿ ಅಥವಾ ಏನೋ ಒಂದು ಪ್ರೆಷರಾಗಿ ನಾವು ತೊಗೊಳಕ್ಕಾಗಲ್ಲ. ಸೊ ಆ Kantara ಸಕ್ಸಸ್ ಏನು ಕೊಟ್ಟಿದ್ರು ಜನ, ಆವಾಗಲೇ ಅದು ತುಂಬ ದೊಡ್ಡ ಜವಾಬ್ದಾರಿ ಆಗಿತ್ತು. ನಾವು ಶುರು ಮಾಡುವಾಗಲೇ ಆ ಜವಾಬ್ದಾರಿನ ಇಟ್ಕೊಂಡೆ ನಾವು ಯಾವ ರೀತಿಲಿ ಸಿನಿಮಾನ ತೊಗೊಂಡು ಹೋಗ್ಬೇಕು ಅನ್ನೋ ಒಂದು ಥಾಟ್ ಪ್ರೊಸೆಸ್ ಮಾಡ್ತಾರೋ ತುಂಬ ಬಹುದೊಡ್ಡ ರೀತಿಯಲ್ಲಿ ಇವತ್ತು ಕಟ್ಕೊಂಡು ಬರ್ತಾ ಇದೆ ಸಿನಿಮಾ. ಇಡೀ ನಮ್ಮ ತಂಡ, ಹೊಂಬಾಳೆ ಫಿಲ್ಮ್ಸ್ ಆಗ್ಬೋದು, ಇಡೀ ಪ್ರೊಡಕ್ಷನ್ ಹೌಸ್ ಜೊತೆಗಿರುವಂಥ ಎಲ್ಲ ಟೆಕ್ನಿಷಿಯನ್ಸ್ಗಳು, ಮೊದಲು ಕೆಲಸ ಮಾಡಿರೋರು ಎಲ್ಲರ ಜೊತೆಗೆ ಮಾಡ್ತಿದ್ರು. ಎಲ್ಲರೂ ತುಂಬ ಡೆಡಿಕೇಟೆಡ್ ಆಗಿ ಬೇರೆ ಏನೂ ಕೆಲಸಗಳು ಮಾಡದೆ ಕಂಪ್ಲೀಟ್ಲಿ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. I hope ಜನರಿಗೆ ಇಷ್ಟ ಆಗುವಂಥ ಸಿನಿಮಾ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಮೊದಲು Kantara ದ ಟೈಟ್ಲ್ ಫಿಕ್ಸ್ ಆದಾಗ ಕಲ್ಪನೆ ಏನಿತ್ತು, ಈಗ ಅದಕ್ಕೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗೆ ಇರುವಂಥ ಗೌರವಕ್ಕೆ ಅದನ್ನ ಸಲ್ಲಿಸೋದಾದ್ರೆ?
ಆ ಪ್ರಾಸೆಸ್ಸಲ್ಲಿ ರಾಜ್ ಶೆಟ್ರಿಗೆ ಮತ್ತು ರಕ್ಷಿ ಶೆಟ್ರಿಗೆ ಎಲ್ರಿಗೂ ನಾನು thanks ಹೇಳಲೇಬೇಕು. ಯಾಕಂದರೆ ನಾವೆಲ್ಲರೂ ಒಂದು ಅಸೋಸಿಯೇಷನ್ ಥರ ಒಬ್ಬೊಬ್ಬರ ಐಡಿಯಾಗಳನ್ನು ಒಬ್ಬೊಬ್ರಿಗೆ ಹೇಳ್ತಾ ಹೇಳ್ತಾ ಅದರ ವಿಚಾರಗಳನ್ನು ಯೋಚನೆಗಳು ಮಾಡ್ತಾ ಮಾಡ್ತಾ ಸಿನಿಮಾ ಇಂಡಸ್ಟ್ರಿಲಿ ಬಂದಂಥವ್ರು. ಸೊ ಶುರುವಲ್ಲಿ ಆ ಥರದ ಯಾವುದೇ ಯೋಚನೆಗಳಿರಲಿಲ್ಲ. ಸಿನಿಮಾ ರಿಲೀಸ್ ಆಗ್ಬೇಕಾದ್ರೂ ನನಗೇನು ಆ ಥರ ಯೋಚನೆ ಇರಲಿಲ್ಲ, ರಿಲೀಸ್ ಆದಮೇಲೂ ಇರಲಿಲ್ಲ. ಅದ್ರ ಪಾಡಿಗೆ ಅದೇ ತೊಗೊಂಡು ಹೋಗಿದ್ದು. ಅದೇ ಸಿನಿಮಾ ಮಾಡೋದಕ್ಕಿಂತ ಅದು ಆಗ್ಬಿಡುತ್ತೆ ಅನ್ನೋದ್ರ ಮೇಲೆ ನಂಬಿಕೆ ಜಾಸ್ತಿ ಇದೆ ನನಗೆ. ಆ ಸಿನಿಮಾಗೆ ಏನು ಬೇಕೋ ಅದು ತೊಗೊಂಡಿದ್ದೆ. I think ಅದರಲ್ಲಿ ನಾನು ಒಂದು ಪಾರ್ಟ್ ಆಗಿದ್ದೀನಲ್ಲ ಅನ್ನೋದೇ ನನಗಂತೂ ತುಂಬ ಖುಷಿ ವಿಷಯ ಅಷ್ಟೇ.
ಸರ್, ಈಗ ನೀವು ಮುಂಚೆ ನಿರ್ದೇಶಕನ ಆಗಿ ಕಾಣಿಸ್ಕೊಂಡಿದ್ರಿ, ಒಬ್ಬ ನಟ ಆಗಿ ನ್ಯಾಷನಲ್ ಅವಾರ್ಡ್ ಸಿಕ್ಕಿರ್ತಕ್ಕಂಥದ್ರ ವಿಚಾರ ಸರ್?
ಒಳ್ಳೆ ಪ್ರಶ್ನೆ. ಅಂದರೆ ಯಾಕಂದರೆ ನನಗೆ ಇದು ನಾಲ್ಕನೇ ಸಿನಿಮಾ ನಾನು ಲೀಡಾಗಿ ಮಾಡಿರುವಂಥದ್ದು. ನಾಲ್ಕನೇ ಸಿನಿಮಾ ನಾನು ಡೈರೆಕ್ಟ್ ಮಾಡಿದ್ದು ಕೂಡ. ಆದರೆ ಮೊದಲನೇ ಸಿನಿಮಾ ನಾನೇ ಡೈರೆಕ್ಟ್ ಮಾಡಿ ನಾನೇ ಆ್ಯಕ್ಟ್ ಮಾಡಿರುವಂಥ ಫಿಲ್ಮ್ Kantara. ಸೊ ನನಗೆ ಆ್ಯಕ್ಟರ್ ಆಗ್ಬೇಕು ಅನ್ನೋದನ್ನು ಥಾಟೇ ಬಿಟ್ಬಿಟ್ಟಿದ್ದೆ ನಾನು ಆ್ಯಕ್ಚುಲಿ. ಅಂದರೆ ಟ್ವೆಂಟಿ ನನಗೊಂದು ಇಪ್ಪತ್ತು ವರ್ಷ ಕಾಲೇಜ್ ಮುಗ್ದಿದ್ದ ಟೈಮು, ಇಪ್ಪತ್ತು ಇಪ್ಪತ್ತೊಂದು ಇರ್ಬೇಕಾದ್ರೆ ನಾನು ಇಂಡಸ್ಟ್ರಿ ಜಾಯ್ನ್ ಆಗಿದ್ದು. ಸೊ ಆಲ್ಮೋಸ್ಟ್ ಈಗ ಫಾರ್ಟಿ ಪ್ಲಸ್ ನಾನು. ಸೊ ಇಪ್ಪತ್ತು ವರ್ಷದ ಹಿಂದೆ ಅಂದ್ಕೊಂಡಿದ್ದ ಯೋಚನೆ ಮೂರ್ನಾಲ್ಕು ವರ್ಷಕ್ಕೆ ಬಿಟ್ಬಿಟ್ಟಿದ್ದೆ ಆ್ಯಕ್ಚುಲಿ. ನಮಗೆಲ್ಲ ಅವಕಾಶ ಸಿಗಲ್ಲ ಅನ್ನೋ ಥರದಲ್ಲಿದ್ದೆ ನಾನು. ಲೇಟರ್ ಸ್ಲೋಲಿ ಡೈರೆಕ್ಷನ್ ಕಡೆಗೆ ಬಂದು ಅಲ್ಲಿಂದ ವಾಪಸ್ ಇವರೆಲ್ಲ ಪ್ರಮೋದು, ಜಯತೀರ್ಥ ಸರ್ ಆಗ್ಬೋದು, ಸಂತೋಷ್ ಆಗ್ಬೋದು, ನಮ್ಮ ಬೆಲ್ ಬಾಟಮ್ ಪ್ರೊಡ್ಯೂಸರ್. ಸೊ ಇವರೆಲ್ಲರೂ ಬಂದು ಬೆಲ್ ಬಾಟಮ್ ಮಾಡಿಸಿದ್ರು. ಆ್ಯಂಡ್ ಇಲ್ಲಿವರೆಗೆ ಅದು ಲೀಡ್ ಮಾಡಿದೆ ಅನ್ನೋದು ನನಗೂ ಭಾಳ ಇದರಲ್ಲೇ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ ಅಷ್ಟೇ.
ನೋಡಿ ಸರ್, ಎಂಥ ರೋಚಕ ಘಟನೆ, ನಟನೆ ಆಗ್ಬಾರ್ದು ಅನ್ನುವಂಥದ್ದು ಮಠದಲ್ಲಿ ಒಂದ್ಸರಿ ಥಿಂಕ್ ಮಾಡ್ಬಿಟ್ಟಿದ್ರಿ ಅಂತ. ಈ ಈ Kantara ದ ಸೆಲೆಕ್ಷನ್ ಪ್ರೊಸೀಜರ್ ಅಲ್ಲಿ ಕೂಡ ಅಂಥದ್ದೊಂದು ಪ್ಲಾನ್ ಇತ್ತ, ಬೇರೆ ಯಾರನ್ನಾರ ಆಯ್ಕೆ ಮಾಡುವಂಥದ್ದು ಅಂಥದ್ದೇನಾರು ಆಗಿತ್ತ ಅಂತ?
ಇಲ್ಲ, ಒಂದು ಪ್ರಾಸೆಸ್ಸಲ್ಲಿ ಖಂಡಿತವಾಗ್ಲೂ ನಾನು ಅಪ್ಪು ಸರ್ಗೂ ಕತೆ ಹೇಳಿದ್ರ ಬಗ್ಗೆನೂ ಎಲ್ಲರೂ ಕೇಳಿದ್ರು ಅದ್ರ ಬಗ್ಗೆ. ಸೊ ಸರ್ಗೂ ಇಷ್ಟ ಆಗಿತ್ತು. Because of the dates ನಮಗೆ ಆಗ ಮಾಡೋದಕ್ಕೆ ಕಷ್ಟ ಆಯಿತು ಬಿಟ್ಟರೆ. ಸೊ ಅದರ್ವೈಸ್ ಬೇರೆ ಯಾವುದೂ ಇರಲಿಲ್ಲ. ಬರ್ಕೊಂಡಿದ್ದು ನಾನೇ ನಾನೇ ಪ್ಲೇ ಮಾಡ್ಬೇಕನ್ನೋದೇ ಬರ್ಕೊಂಡಿದ್ದು. ಬಟ್ ಇನ್ ಬಿಟ್ವೀನ್ ನಾನು ಅಪ್ಪು ಸರ್ಗೆ ಕತೆ ಹೇಳಿದ್ದೆ, ಅವ್ರಿಗೆ ಭಾಳ ಇಷ್ಟ ಆಗಿತ್ತು. ಸೊ ಬಟ್ ಪ್ರಗತಿಗೆ ತುಂಬ ಸ್ಟ್ರಾಂಗ್ ಆಗಿಲ್ಲ, ನೀನೇ ಮಾಡ್ಬೇಕಂತ ಅನ್ಕೊಂಡು ಹೇಳ್ತಾ ಇದ್ದೆ.
ಸರ್, ಅದೇ ಅಪ್ಪು ಸರ್ ಕಥೆ ಹೇಳಿದ್ರಿ, ಇವತ್ತು ಅದನ್ನ ಸಿನಿಮಾನು ಕೂಡ ಅವರು ಡೆಡಿಕೇಟ್ ಮಾಡಿದ್ರಿ. ಅದೆಲ್ಲ ಒಂದು ರೀತಿ ಕಾಕತಾಳೀಯ. ಇವತ್ತು ಮತ್ತೆ ಅವ್ರನ್ನ ನೆನ್ಸ್ಕೊಂಡ್ರಿ. ಸೊ ಆ ಸಂದರ್ಭ
ಅವರನ್ನು ಮರೆಯೋ ಪ್ರಶ್ನೆನೇ ಇಲ್ಲ. ನಮ್ಮ ನಮ್ಮ ಹೆಮ್ಮೆ, ನಮಗೊಂದು ಅವರೊಂದು ದೇವರ ಸ್ಥಾನಕ್ಕೆ ಹೋಗಿ ಕೂತ್ಕೊಂಡಿದ್ದಾರೆ ಇವತ್ತು. ಅವ್ರು ಮಾಡಿದಂಥ ಕೆಲಸ, ಅವ್ರ ವ್ಯಕ್ತಿತ್ವದಿಂದ. ಆ್ಯಂಡ್ ಅವರು ದೊಡ್ಡ ಸಪೋರ್ಟ್ ನಮಗೆ. ನಾವು ಸಿನಿಮಾ ಇಂಡಸ್ಟ್ರಿ ಬಂದಾಗಿಂದ ಬಹುದೊಡ್ಡ ಸಪೋರ್ಟ್. ಹಾಗಾಗಿ ನಾವು ಯಾವತ್ತೂ ಅವ್ರನ್ನ ಮರೆಯೋಕ್ಕೆ ಚಾನ್ಸೇ ಇಲ್ಲ. ಅವ್ರನ್ನ ನೆಂದೇ ನೆನಿತೀವಿ. ಸೊ ಖಂಡಿತವಾಗ್ಲೂ ಅವ್ರಿಗೆ ಋಣಿಯಾಗಿದ್ದೀವಿ.
ಸರ್, ಒಂದು Kantara ಒಂದು ಸಿನಿಮಾ ಮಾತ್ರ ಆಗ್ಲಿಲ್ಲ, ಅದು ಒಂದಿಷ್ಟು ಬದುಕುಗಳನ್ನ ಕಟ್ಕೊಡ್ತು, ಒಂದಿಷ್ಟು ಬದುಕುಗಳಿಗೆ ಸ್ಫೂರ್ತಿ ಆಯ್ತು, ಒಂದಿಷ್ಟು ಕಲಾವಿದರಿಗೆ ಬದುಕಾಯ್ತು. ಅದನ್ನ ಹೆಂಗೆ ತಗೊಳ್ತಾ ಇದ್ದಾರೆ ಇಡೀ ತಂಡಕ್ಕೆ ಮಾತಾಡಿರುವಂಥದ್ದು?
ಖಂಡಿತವಾಗ್ಲೂ ಒಂದು ಸಿನಿಮಾ ಗೆದ್ದಾಗ ಪ್ರತಿಯೊಬ್ಬರಿಗೂ ಅದರ ಸಹಾಯ ಆಗುತ್ತೆ. ಅದನ್ನು ಪ್ರತಿಯೊಬ್ಬರೂ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಒಳ್ಳೆ ಸ್ಥಾನಕ್ಕೆ ಹೋಗುವಂಥ ಪ್ರಯತ್ನ ಮಾಡಬೇಕು. ಸಣ್ಣ ಸಣ್ಣ ಕಲಾವಿದರಿಂದ, ಸಣ್ಣ ಸಣ್ಣ ಟೆಕ್ನಿಷಿಯನಿಂದ ದೊಡ್ಡ ಟೆಕ್ನಿಷಿಯನ್ ಆಗ್ಬೋದು, ಹಿರಿಯ ಕಲಾವಿದರಾಗ್ಬೋದು, ಪ್ರತಿಯೊಬ್ಬರಿಗೂ ಒಂದು ಸಿನಿಮಾ ಗೆದ್ದಾಗ ಒಂದು ಜನರು ಒಂದು ಸಿನಿಮಾನ ಗೆಲ್ಸ್ಬೇಕಂತ ಕೇಳ್ಕೊಳ್ಳೋದು. ಅದಕ್ಕೆ ಅವ್ರು ಗೆಲುವು ಕೊಟ್ಟಾಗ ಅದರಿಂದ ಎಷ್ಟೋ ಕುಟುಂಬಗಳು, ಎಷ್ಟೋ ಜನರ ಜೀವನ ತುಂಬ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಸೊ
ಸರ್, ಇದೊಂದು ಐತಿಹಾಸಿಕ ಕ್ಷಣ. ಒಂದ್ ಸಣ್ಣ ಕ್ಲೂ ಕೊಟ್ಬಿಡಿ. Kantara ಒಂದಂತೂ ಶಿವ ಹಾಕಿ ಆಡಿದ್ರಿ, Kantara ಟೂದಲ್ಲಿ ಏನಿರ್ತೀರ ಅಂದ್ರೆ ಇವತ್ತಿಂದ ಕುತೂಹಲ ಶುರು ಆಗುತ್ತೆ ಅಂತ.
<laughs> ಇಲ್ಲ, ನೀವು ನೀವೆಲ್ಲ ಹೆಮ್ಮೆ ಪಡುವಂಥ ಒಂದು ಸಿನಿಮಾ ಆಗುತ್ತೆ ಅಂತ ಹೇಳಕ್ ಬರ್ತೇನೆ ಅಷ್ಟೇ.
ಸರ್, ಫೈನಲ್ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ ಸರ್ ಅವಾರ್ಡ್ನ?
ನಾನು ಮೊದಲಿಂದನೂ ಹೇಳ್ಕೊಂಡ್ ಬಂದಿದ್ದೀನಿ, ಕನ್ನಡ ಜನತೆಗೆ, ನಮ್ಮ ದೈವ ನರ್ತಕರಿಗೆ, ನಾನು ನಂಬಿದಂಥ ದೈವಗಳಿಗೆ, ಆ್ಯಂಡ್ ಅಪ್ಪು ಸರ್ಗೆ ಆಗ್ಬೋದು, ಆ್ಯಂಡ್ ನನ್ನ ಹೊಸ ಎಡಿಷನ್ ಏನು ಹೇಳ್ತಾ ಇದ್ದೀನಿ ಅಂದರೆ ನನ್ನ ಇಡೀ Kantara ತಂಡಕ್ಕೆ, ಹೊಂಬಾಳೆ ಫಿಲ್ಮ್ಸ್ಗೆ ನಾನು ಇದನ್ನು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
Thank you sir, all the best sir. Yes, ಇದಿಷ್ಟು Rishab Shetty ಅವರ ಮಾತಾಗಿರ್ತಕ್ಕಂಥದ್ದು. Kantara ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಂತ ಸಂದರ್ಭದಲ್ಲಿ ಟಿವಿ ನೈನ್ ಜೊತೆ ಮಾತಾಡ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್ ಬೆಂಗಳೂರು.